ನಮಸ್ತೆ ಸ್ನೇಹಿತರೆ, RSK ನ್ಯೂಸ್ಗೆ ಸ್ವಾಗತ. ಶ್ರೀ ಬೊಮ್ಮಲಿಂಗೇಶ್ವರ ಹಾಗೂ ಮಾಚಿದೇವರ ದೇವಾಲಯದ ವತಿಯಿಂದ ಸೋಮವಾರ 25ನೇ ತಾರೀಕು ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಹಾಗೂ ಕಲ್ಯಾಣಿಯಲ್ಲಿ ದೀಪಾಲಂಕಾರ, ಕಲ್ಯಾಣಿ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆಗಮಿಸಬೇಕಾಗಿ ಕೋರುತ್ತಿದ್ದಾರೆ.
ನಗರದ ಮೂರ್ತಿ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಇದೇ ತಿಂಗಳು 25-11-2024ರಂದು ನಮ್ಮ ಮಡಿವಾಳ ದೇವಸ್ಥಾನದಲ್ಲಿ ಶ್ರೀ ಬೊಮ್ಮಲಿಂಗೇಶ್ವರ ದೇವಾಲಯದಲ್ಲಿ ಲಕ್ಷ ದೀಪೋತ್ಸವವನ್ನು ಇಟ್ಟುಕೊಂಡಿರುತ್ತೇವೆ. ಲಕ್ಷ ದೀಪೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ. ನಮ್ಮ ಸಮಾಜದ ಬಂಧುಗಳು ಮತ್ತು ಇಲ್ಲಿನ ಅಕ್ಕಪಕ್ಕದ ನಾಗರಿಕರು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಯಾಗಿ ನಡೆಸಿಕೊಳ್ಬೇಕು ಅಂತ ತಮ್ಮಲ್ಲಿ ನಾನು ಕೈ ಮುಗಿದು ಕೇಳಿಕೊಳ್ತಾ ಇದ್ದೀನಿ.
ಶ್ರೀ ಮಡಿವಾಳ ಮಾಚಿ ಜನಾಂಗದ ಸಂಘದ ವತಿಯಿಂದ ತಿಳಿಸುವುದೇನೆಂದರೆ, ಇದೇ 25ನೇ ತಾರೀಕು ಕಡೆ ಸೋಮವಾರ, ಕಾರ್ತಿಕ ಸೋಮವಾರ ಪ್ರಯುಕ್ತ ಶ್ರೀ ಬೊಮ್ಮಲಿಂಗೇಶ್ವರ ದೇವಾಲಯದಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಏರ್ಪಡಿಸಿದ್ದು, ದಯಮಾಡಿ ಎಲ್ಲ ಭಕ್ತಾದಿಗಳು ಹಾಗೂ ಮಾತೆಯರು ಹಾಗೂ ಕುಲಬಾಂಧವರು ಶ್ರೀ ಬೊಮ್ಮಲಿಂಗೇಶ್ವರ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತಾ, ದಯಮಾಡಿ ಎಲ್ಲ ಮಾತೆಯರು ಬಂದು ಶಿವನ ಕೃಪೆಗೆ ಪಾತ್ರರಾಗಬೇಕು. ಹಾಗೂ ಇಲ್ಲಿ ಏನು ಕಲ್ಯಾಣಿ ಇದೆಯಾ, ಕಲ್ಯಾಣಿಯಲ್ಲಿ ದೀಪೋತ್ಸವ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. ದಯಮಾಡಿ ಎಲ್ಲರೂ ಭಕ್ತಾದಿಗಳು ಬಂದು ದೀಪ ಹಚ್ಚೋದ್ರ ಮುಖಾಂತರ ತಮ್ಮ ಹೊಸ ಬೆಳಕನ್ನು ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ ಅಂತ ಕೇಳ್ಕೊಂತ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತ ಕೇಳ್ಕೊಂತೀವಿ.
ಜೈ ಬೊಮ್ಮಲಿಂಗೇಶ್ವರ.
ಜೈ.
ಸಂಘದ ಪರವಾಗಿ ಶ್ರೀ ಬೊಮ್ಮಲಿಂಗೇಶ್ವರ ಮತ್ತು ಮಡಿವಾಳ ಮಾಚಿದೇವರ 25ನೇ ತಾರೀಕು ಲಕ್ಷ ದೀಪೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ನಮ್ಮ ಕುಲ ಬಾಂಧವರು, ದೊಡ್ಡಬಳ್ಳಾಪುರ ತಾಲೂಕು ನಮ್ಮ ಕುಲ ಬಾಂಧವರು ಎಲ್ಲ 25ನೇ ತಾರೀಕು ಲಕ್ಷ ದೀಪೋತ್ಸವ ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಎಲ್ಲರೂ ಸಹಕರಿಸಿ ಇದಕ್ಕೆ ಉತ್ತಮವಾದಂಥ ಜನಗಳ ನಮ್ಮ ಸೇವೆಗೆ ಆಗಮಿಸಿ ಬರಬೇಕಂತ ನಾವು ಎಲ್ಲರನ್ನೂ ನಮ್ಮ ಕುಲ ಬಾಂಧವರಿಗೆ ನಾವು ಸವಿನಯ ಪ್ರಾರ್ಥನೆ.
ಶ್ರೀ ಶ್ರೀ ಬೊಮ್ಮಲಿಂಗೇಶ್ವರ ಮಾಚಿದೇವರ ಸನ್ನಿಧಿಯಲ್ಲಿ ಶ್ರೀ ಲಕ್ಷದೀಪ ಅಲಂಕಾರವನ್ನು ಏರ್ಪಡಿಸಲಾಗಿದೆ. ಸರ್ವರು ಆಗಮಿಸಬೇಕೆಂದು ಸವಿನಯ ಪ್ರಾರ್ಥನೆ. ಕುಲ ಬಾಂಧವರಿಗೆ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ದಯವಿಟ್ಟು ಬರಬೇಕು.